ಒಂದು ಹಸು ಇಪ್ಪತ್ತು ಲೀಟ್ರ್ ಹಾಲು ಕೊಡ್ತಿದೆ, ಐನೂರು ಕೆ ಜಿ ಬಾಡಿ ವೇಟ್ ಇದೆ ಅಂದರೆ ಅದಕ್ಕೆ ಅರವತ್ತಿಂದ ಐವತ್ತು ಲೀಟ್ರಷ್ಟು ನೀರು ಕುಡಿಯೋ ಕೆಪಾಸಿಟಿ ಇರುತ್ತೆ. ಮೂರು ದಿನ ಆದ ನಂತರ ಕರು ಹುಟ್ಟಿದಾದ್ಮೇಲೆ ನಾವು ನೀರು ಕೊಡ್ಬೋದು, ಏನು ಸಮಸ್ಯೆ ಆಗಲ್ಲ. ಮಿನರಲ್ ಮಿಕ್ಸರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಒಂದು ರೋಗ ನಿರೋಧಕ ಶಕ್ತಿ ಇಂಪ್ರೂವ್ ಆಗುತ್ತೆ. ಎರಡನೇದು ಬಂದು ಗಬ್ಬ ನಿಲ್ಲಲ್ಲ ಅಂತ ಹೇಳಿರ್ತೀರ, ಹೀಟಿಗೆ ಬರಲ್ಲ ಅಂತ ಇರುತ್ತೆ ಸಮಸ್ಯೆ. ಇವೆಲ್ಲ ಮೇಜರ್ ಎಲ್ಲ ಅವಾಯ್ಡ್ ಆಗೋದು ನೀವು ಮಿನರಲ್ ಮಿಕ್ಸರ್ ಕೊಟ್ರೆ. ಹಸು ಅಂತ ತಗೊಂಡ್ರೆ ನಾವು ರುಮಿನೆಂಟ್ ಅಂತ ಹೇಳ್ತೀವಿ, ನಾಲ್ಕು ಹೊಟ್ಟೆ ಭಾಗ ಇರುತ್ತೆ. ಟಿ ಎಮ್ ಆರ್ ಯಾಕೆ ಕೊಡ್ಬೇಕಂದ್ರೆ ಈ ರುಮೆನ್ ಪಿ ಎಚ್ ಅಂತ ಇರುತ್ತೆ ಒಂದು ಹೊಟ್ಟೆ ಭಾಗ, ಹೊಟ್ಟೆದ ಏನ್ ಸಮಸ್ಯೆ ಇದ್ರೂ ಅವೆಲ್ಲ ಅವಾಯ್ಡ್ ಆಗುತ್ತೆ. ಇವತ್ತು ಕರು ಹಾಕಿದ್ರೆ ಹಸು ಹತ್ತು ತಿಂಗಳವರೆಗೂ ಅದಕ್ಕೆ ಹಾಲು ಕೊಡೋ ಕೆಪಾಸಿಟಿ ಇರುತ್ತೆ. ಆ ಹತ್ತು ತಿಂಗಳಲ್ಲಿ ಫಸ್ಟ್ ನಮಗೆ ಮೂರಿಂದ ನಾಲ್ಕು ತಿಂಗಳಷ್ಟೇ ಹಾಲು ಜಾಸ್ತಿ ಬರೋದು. ಸೆಗ್ರಿಗೇಟ್ ಮಾಡ್ತೀವಿ, ಅರ್ಲಿ ಲ್ಯಾಕ್ಟೇಷನ್ ಅಂತ ಹೇಳ್ತೀವಿ, ಮಿಡ್ ಮಿಡ್ ಅಂಡ್ ಲೇಟ್ ಅಂತ ಹೇಳ್ತೀವಿ, ಮತ್ತೆ ಪ್ರೆಗ್ನೆಂಟ್ ಸೆಕ್ಷನ್ ಬೇರೆ, ಈ ತರ ನಾವು ಸಪ್ರೇಟ್ ಮಾಡ್ತೀವಿ. ಜೆರ್ಸಿ ಇರ್ಬೋದು, ಎಚ್ ಎಫ್ ಇರ್ಬೋದು, ಇದು ಕ್ರಾಸ್ ಬ್ರೀಡ್ಸ್ ಮೇಂಟೈನ್ ಮಾಡಿದೀವಿ. ಇವೇನಿಲ್ಲ ಅಂದ್ರೂ ದಿನಕ್ಕೆ ನಮಗೆ ಹದಿನೈದರಿಂದ ಮೂವತ್ತು ಲೀಟರ್ವರೆಗೂ ಕೊಡುತ್ತೆ ದಿನಕ್ಕೆ ಪ್ರೊಡಕ್ಷನ್. ಒಂಬತ್ತು ತಿಂಗಳಲ್ಲಿ ನಾವು ಏಳು ತಿಂಗಳಷ್ಟೇ ಹಾಲು ಕರಿಬೇಕು. ಈ ಕರಾವಳಿ ಇಪ್ಪತ್ತು ಲೀಟರ್ ದಿನಕ್ಕೆ ಕೊಟ್ಟಿದೆ ಅಂದ್ರೆ ನೆಕ್ಸ್ಟ್ ಕರಾವಳಿ ಬರೀ ಹತ್ತು ಲೀಟರ್ ಇಲ್ಲಾಂದ್ರೆ ಹದಿನೇಳು ಲೀಟರ್ ಅಷ್ಟೇ ಬರುತ್ತೆ. ಅದಕ್ಕೆ ಲಾಸ್ಟ್ ಟೂ ಮಂತ್ಸ್ ಏನಿದೆ ಅದು ಕಂಪಲ್ಸರಿ ಡ್ರೈ ಮಾಡಲೇಬೇಕು. ಅದು ಹಸು ಕಟ್ಟಿಲ್ಲ, ಕಟ್ಟಿದ್ರೆ ಏನಾಗುತ್ತೆ ಅಂದ್ರೆ ಸ್ಟ್ರೆಸ್ ಆಗುತ್ತೆ, ಕಾರ್ಟಿಕೋಸ್ಟಿರಾಯ್ಡ್ಸ್ ಅಂತ ರಿಲೀಸ್ ಆಗುತ್ತೆ ಅನಿಮಲ್ ಬಾಡಿಯಲ್ಲಿ, ಅದು ಹಾಲಿಗೂ ಬರುತ್ತೆ, ಅನಿಮಲ್ಗೂ ಕೂಡ ತುಂಬಾ ಸಮಸ್ಯೆ ಆಗುತ್ತೆ, ನಾವು ಕುಡಿದ್ರೆ ನಮಗೂ ಕೂಡ ಸಮಸ್ಯೆ ಆಗುತ್ತೆ. ನೀವು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಅಂದ್ರೆ ಯಾವುದು ಕಾಯಿಲೆ ಆಗಲ್ಲ. ಚೆನ್ನಾಗಿ ಫೀಡ್ ಅಂಡ್ ಫಾಡರ್ ಕ್ವಾಲಿಟಿ ಇರೋದು ಕೊಟ್ಟಿದ್ದೀರಾ ಅಂದ್ರೆ ಕನ್ಸೆಪ್ಷನ್ ಪ್ರಾಬ್ಲಮ್ಸ್ ಕೂಡ ಏನೂ ಆಗಲ್ಲ. ನಮಸ್ತೆ ಎಲ್ರಿಗೂ, ನನ್ನ ಹೆಸರು ಡಾಕ್ಟರ್ ಸಾನಿಯಾ ಅಂತ, ನಾನು ವೆಟನರಿ ಆಫೀಸರು. ಅಕ್ಷಯಕಲ್ಪ ಅಲ್ಲಿ ಸುಮಾರು ನಾಲ್ಕು ವರ್ಷದಿಂದ ವರ್ಕ್ ಮಾಡ್ತಿದ್ದೀನಿ. ಸೊ ಇಲ್ಲಿ ನೀವು ನೋಡಿದ್ದೀರಾ ನಾವು ಹಸು ಯಾವ ಥರ ಮೇಂಟೈನ್ ಮಾಡಿದ್ದೀವಿ ಅಂತ. ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ ತುಂಬ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಏನಂದರೆ ಫಾರ್ಮ್ ಮ್ಯಾನೇಜ್ಮೆಂಟು, ಆಮೇಲೆ ಟ್ರೀಟ್ಮೆಂಟ್ ಆಸ್ಪೆಕ್ಟ್ ಇರ್ಬೋದು, ಡಿಸೀಸಸ್ ಇರ್ಬೋದು, ಇವೆಲ್ಲ ಬರುತ್ತೆ. ನಾವು ಹಸುನ ಎಷ್ಟು ಚೆನ್ನಾಗಿ ನೋಡ್ಕೊತೀವಿ ಅದ್ರ ಮೇಲೆ ನಮ್ಮದು ಪ್ರಾಫಿಟಬಿಲಿಟಿ ಇರ್ಬೋದು, ಪ್ರೊಡಕ್ಟಿವಿಟಿ ಇರ್ಬೋದು, ಇವೆಲ್ಲ ಬರುತ್ತೆ. ಸೊ ಮೊದಲನೇದಾಗಿ ನೀವು ಹಸು ಅಂತ ತೊಗೊಂಡ್ರೆ ನಾವು ರುಮಿನೆಂಟ್ ಅಂತ ಹೇಳ್ತೀವಿ, ನಾಲ್ಕು ಹೊಟ್ಟೆ ಭಾಗ ಇರುತ್ತೆ. ಟಿ ಎಮ್ ಆರ್ ಯಾಕೆ ಕೊಡ್ಬೇಕಂದ್ರೆ ಈ ರುಮೆನ್ ಪಿ ಎಚ್ ಅಂತ ಇರುತ್ತೆ ಒಂದು ಹೊಟ್ಟೆ ಭಾಗ, ಅದು ಕಾನ್ಸ್ಟೆಂಟ್ ಆಗಿ ಯಾವಾಗಲೂ ಇದ್ರೆ ಸೊ ತುಂಬ ಹೊಟ್ಟೆದು ಏನು ಸಮಸ್ಯೆ ಇದ್ರೂ ಅವೆಲ್ಲ ಅವಾಯ್ಡ್ ಆಗುತ್ತೆ ಒಂದು. ಇನ್ನೊಂದೇನಂದ್ರೆ ನಾವು ಸಮತೋಲನ ಆಹಾರ ಏನು ಕೊಡ್ತಿದ್ದೀವಿ ಅದರಲ್ಲಿ ಖನಿಜಾಂಶ ಇರೋದು ತುಂಬಾನೇ ತುಂಬಾನೇ ಇಂಪಾರ್ಟೆಂಟ್. ತುಂಬ ಜನಕ್ಕೆ ಮಿನರಲ್ ಮಿಕ್ಸರ್ ಫೀಡಿಂಗೇ ಗೊತ್ತಿರಲ್ಲ. ಸೊ ನಾನು ಏನು ಅಡ್ವೈಸ್ ಮಾಡ್ತೀವಿ ಅಂದರೆ ಮಿನರಲ್ ಮಿಕ್ಸರ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಒಂದು ರೋಗ ನಿರೋಧಕ ಶಕ್ತಿ ಇಂಪ್ರೂವ್ ಆಗುತ್ತೆ. ಎರಡನೇದು ಬಂದು ರೀಪ್ರೊಡಕ್ಟಿವ್ ಇಶ್ಯೂಸ್, ಅಂದರೆ ಕನ್ಸೀವ್ ಆಗಲ್ಲ ಅಲ್ಲ, ಪ್ರಾಬ್ಲಮ್ಸ್ ಇರುತ್ತಲ್ಲ, ಗಬ್ಬ ನಿಲ್ಲಲ್ಲ ಅಂತ ಹೇಳಿರ್ತೀರ, ಹೀಟಿಗೆ ಬರಲ್ಲ ಅಂತ ಇರುತ್ತೆ ಸಮಸ್ಯೆ, ಇವೆಲ್ಲ ಮೇಜರ್ ಎಲ್ಲ ಅವಾಯ್ಡ್ ಆಗೋದು ನೀವು ಮಿನರಲ್ ಮಿಕ್ಸರ್ ಕೊಟ್ರೇನೆ. ಸೊ ಮತ್ತು ವ್ಯಾಕ್ಸಿನೇಷನ್ಸ್, ಡಿವಾರ್ಮಿಂಗ್ಸ್ ಅಂತ ಬಂದಾಗ ಅದು ಲಾಸ್ಟಲ್ಲಿ ಬರುತ್ತೆ ಪ್ರಿಯಾರಿಟಿ. ನೀವು ಮೊದಲನೇದಾಗಿ ಆಹಾರ ತುಂಬ ಚೆನ್ನಾಗಿ ಕೊಟ್ಟಿದ್ದೀರಾ ಅಂದರೆ ಹಸು ಆಹಾರ, ಹಸು ಹೆಲ್ತ್ ತುಂಬ ಚೆನ್ನಾಗಿರುತ್ತೆ, ಏನೂ ಸಮಸ್ಯೆ ಆಗಲ್ಲ. ಸೊ ಮತ್ತೆ ನೀರಂತ ಬಂದಾಗ ಅದು ಕೂಡ ಬೆಳಿಗ್ಗೆ ಒಂದ್ಸಲ ಸಂಜೆ ಒಂದ್ಸಲ ಹೋಗಲ್ಲ. ನಾವೇನು ಮಾಡ್ತೀವಿ ಅಂದರೆ ಅಲ್ಲಿ ವಾಟರ್ ಟ್ರಫ್ ಮೇಂಟೈನ್ ಮಾಡಿದ್ದೀವಿ. ಸೊ ಕಂಟಿನ್ಯೂಸ್ ಆಗಿರುತ್ತೆ ನೀರು. ಯಾಕಂದರೆ ಒಂದು ಹಸು ಇಪ್ಪತ್ತು ಲೀಟ್ರ್ ಹಾಲು ಕೊಡ್ತಿದೆ, ಐನೂರು ಕೆ ಜಿ ಬಾಡಿ ವೇಟ್ ಇದೆ ಅಂದರೆ ಅದಕ್ಕೆ ಅರವತ್ತಿಂದ ನೂರ ಐವತ್ತು ಲೀಟ್ರಷ್ಟು ನೀರು ಕುಡಿಯೋ ಕೆಪಾಸಿಟಿ ಇರುತ್ತೆ. ಐವತ್ತು ಪರ್ಸೆಂಟಷ್ಟು ಅದ್ರದ್ದು ತೂಕ ಏನಿರುತ್ತೆ ಅದು ವಾಟರ್ ಕಾಂಪೋನೆಂಟ್ ಇರುತ್ತೆ, ಅಂದರೆ ನೀರಿನ ಕಾಂಪೊನೆಂಟ್, ಮಾಯ್ಶ್ಚರ್ ಕಾಂಪೊನೆಂಟ್ ಅಂತ ಹೇಳ್ತೀವಿ, ಅದಿರುತ್ತೆ. ಅದಕ್ಕೋಸ್ಕರ ನೀರು ಕೂಡ ತುಂಬಾ ಇಂಪಾರ್ಟೆಂಟ್. ಯಾವ ಥರ ಮೇವು ಇರ್ಬೋದು ಅಥವಾ ಫೀಡ್ಸ್ ಇರ್ಬೋದು, ಯಾವ ಥರ ಎಲ್ಲ ಕೊಡ್ತೀರಾ, ನೀರಿಗೂ ಕೂಡ ತುಂಬ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಮತ್ತು ಕರು ಅಂತ ಬಂದಾಗ ಸಾಮಾನ್ಯವಾಗಿ ತುಂಬ ಜನ ರೈತರು ಏನು ಮಾಡ್ತಾರೆ ಅಂದರೆ ಒಂದು ತಿಂಗಳು ಆದಮೇಲೆ ನೀರು ಕೊಡ್ತಾರೆ. ಮೂರು ದಿನ ಆದ ನಂತರ ಕರು ಹುಟ್ಟಿದಾದ್ಮೇಲೆ ನಾವು ನೀರು ಕೊಡ್ಬೋದು, ಏನು ಸಮಸ್ಯೆ ಆಗಲ್ಲ. ಕೆಲವೊಬ್ರಿಗೆ ರಕ್ತ ಗಂಜಲ ಬರುತ್ತೆ, ಈ ಥರ ಎಲ್ಲ ಇರುತ್ತೆ. ಬಟ್ ಆ ಥರ ಯಾವಾಗ ಆಗುತ್ತೆ ಅಂದರೆ ತುಂಬ ಕೋಲ್ಡ್ ಇದ್ದಾಗ ನೀರು ಆ ಥರ ಕೊಟ್ಟರೆ ಆವಾಗ ಅಷ್ಟೇ ಆಗುತ್ತೆ, ಇಲ್ಲಾಂದರೆ ಏನೂ ಸಮಸ್ಯೆ ಆಗಲ್ಲ. ಆಮೇಲೆ ಇಲ್ಲಿ ಕಾಯಿಲೆ ಅಂತ ಬಂದಾಗ ನಾವು ಇಲ್ಲಿ ವ್ಯಾಕ್ಸಿನೇಷನ್ ಏನೇನು ಮಾಡ್ತಿದ್ದೀವಿ ಅಂದರೆ, ಒಂದು ವರ್ಷಕ್ಕೆ ಒಂದ್ಸಲ ನಾವು ಚಪ್ಪೆ ರೋಗ, ಗಂಟ್ಲು ಬೇನೆ ಮತ್ತು ಕಾಲ್ಬಾಯಿ ಜ್ವರ, ರಕ್ಷಾ ಟ್ರೈವೋವ್ಯಾಕ್ ಅಂತ ಬರುತ್ತೆ, ಅದನ್ನು ಮಾಡ್ತೀವಿ. ಮತ್ತು ಆರು ತಿಂಗಳಿಗೊಂದು ಆರು ತಿಂಗಳಿಗೋಸ್ಕರ ಸಿಕ್ಸ್ ಮಂತ್ಸ್ ಒನ್ಸ್ ನಾವು ಕಾಲ್ಬಾಯಿ ಜ್ವರ ವ್ಯಾಕ್ಸಿನ್ ಮಾಡ್ತೀವಿ. ಮತ್ತು ವರ್ಷಕ್ಕೊಮ್ಮೆ ಮತ್ತೆ ನಾವು ಗಂಟ್ಲು ಬೇನೆ, ಎಲ್ ಎಸ್ ಡಿ ಅಂತ ಕೇಳಿರ್ತಿಲ್ಲ, ಲಂಪಿ ಸ್ಕಿನ್ ಡಿಸೀಸ್, ಈ ಥರ ನಾವು ವ್ಯಾಕ್ಸಿನೇಷನ್ ಮಾಡ್ತಿದ್ದೀವಿ. ಜಂತುಳದ ಔಷಧಿ ಬಂದು ನಾವು ಡಿವಾರ್ಮಿಂಗ್ನ ಫೋರ್ ಮಂತ್ಸ್ ಒನ್ಸ್ ಮಾಡ್ತೀವಿ. ಸೊ ಈ ಥರ ಫಾಲೋ ಮಾಡ್ತಿದ್ದೀವಿ ಇಲ್ಲಿ ನಾವು ಪ್ರೋಟೋಕಾಲ್ಸು. ಇಲ್ಲಿ ನೋಡ್ಬೋದು ನೀವು ನಾವು ಯಾವ ಥರ ತಳಿ ಮೇಂಟೈನ್ ಮಾಡಿದ್ದೀವಿ ಅಂತ. ಇವೆಲ್ಲ ನಮ್ಮದು ನಾಟಿ ಹಳ್ಳಿಕಾರ್ ಮತ್ತು ಅಮೃತ್ ಮಹಲ್ ಅಂತ. ಇವೆಲ್ಲ ಡ್ರಾಫ್ಟ್ ಪರ್ಪಸ್ ಕೆಟಗರಿಯಲ್ಲಿ ಬರುತ್ತೆ. ಅಂದರೆ ಹೆವಿ ಲೋಡ್ಸ್ ಪುಲ್ ಮಾಡೋಕ್ಕಿರ್ಬೋದು, ಬೇಸಾಯಕ್ಕಿರ್ಬೋದು, ಇದಕ್ಕೆಲ್ಲ ಯೂಸ್ ಮಾಡ್ತೀವಿ. ದಿನಕ್ಕೆ ಪ್ರೊಡಕ್ಷನ್ ಅಂತ ಬಂದಾಗ ಇದು ನಮಗೆ ಒಂದಿಂದ ಮೂರುವರೆ ಲೀಟ್ರ್ವರೆಗೂ ಕೊಡುತ್ತೆ ಅಷ್ಟೇ ದಿನಕ್ಕೆ. ಅದಕ್ಕೆ ನಮ್ಮ ಹತ್ರ ಇಲ್ಲಿ ಕ್ರಾಸ್ ಬ್ರೀಡ್ಸ್ ತಳಿ ಇದೆ. ಅಂದರೆ ಸೀಮೆ ಹಸು ಅಂತ ಏನು ಹೇಳ್ತೀರಾ ನೀವು, ಜೆರ್ಸಿ ಇರ್ಬೋದು, ಎಚ್ ಎಫ್ ಇರ್ಬೋದು, ಇದು ಕ್ರಾಸ್ ಬ್ರೀಡ್ಸ್ ಮೇಂಟೈನ್ ಮಾಡಿದ್ದೀವಿ. ಇವೇನಿಲ್ಲ ಅಂದ್ರೂ ದಿನಕ್ಕೆ ನಮಗೆ ಹದಿನೈದರಿಂದ ಮೂವತ್ತು ಲೀಟ್ರ್ವರೆಗೂ ಕೊಡುತ್ತೆ ದಿನಕ್ಕೆ ಪ್ರೊಡಕ್ಷನ್. ಮತ್ತು ಸ್ಟ್ಯಾಂಡರ್ಡ್ ಲ್ಯಾಕ್ಟೇಷನ್ ಲೆಂತ್ ಅಂತ ಹೇಳ್ತೀವಿ. ಅಂದರೆ ಇವತ್ತು ಕರು ಹಾಕಿದರೆ ಹಸು ಹತ್ತು ತಿಂಗಳವರೆಗೂ ಅದಕ್ಕೆ ಹಾಲು ಕೊಡೋ ಕೆಪಾಸಿಟಿ ಇರುತ್ತೆ. ಆ ಹತ್ತು ತಿಂಗಳಲ್ಲಿ ಫಸ್ಟು ನಮಗೆ ಮೂರಿಂದ ನಾಲ್ಕು ತಿಂಗಳಷ್ಟೇ ಹಾಲು ಜಾಸ್ತಿ ಬರೋದು. ಸೊ ತುಂಬ ಜನ ಏನು ಮಾಡ್ತಾರೆ ಅಂದರೆ ಸಪ್ರೇಟೇ ಮಾಡಲ್ಲ. ಸೊ ನಾವಿಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ ಹಸುನ ಸಪ್ರೇಟ್ ಮಾಡ್ತೀವಿ, ಸೆಗ್ರಿಗೇಟ್ ಮಾಡ್ತೀವಿ. ಅರ್ಲಿ ಲ್ಯಾಕ್ಟೇಷನ್ ಅಂತ ಹೇಳ್ತೀವಿ, ಮಿಡ್ ಮಿಡ್ ಆ್ಯಂಡ್ ಲೇಟ್ ಅಂತ ಹೇಳ್ತೀವಿ, ಮತ್ತು ಪ್ರೆಗ್ನೆಂಟ್ ಸೆಕ್ಷನ್ನೇ ಬೇರೆ, ಈ ಥರ ನಾವು ಸಪ್ರೇಟ್ ಮಾಡ್ತೀವಿ. ಅದು ಪ್ರೊಡಕ್ಷನ್ ಹೆಂಗಿದೆ ಅದ್ರ ಮೇಲೆ ನಾವು ಫೀಡ್ ಆ್ಯಂಡ್ ಫಾಡರ್ನ ಕೊಡ್ತೀವಿ. ಅಂದರೆ ಇವಾಗ ಹಿಂಡಿ ಬೂಸ ಜಾಸ್ತಿ ಕೊಡ್ತೀರಾ, ಹಾಲು ಜಾಸ್ತಿ ಬರ್ತಿದ್ರೆ ಸೇಮ್ ನಾವು ಅಷ್ಟೇ ಕೂಡ ಆ ಥರನೇ ಇಲ್ಲಿ ಇಲ್ಲಿ ಆ ಥರನೇ ಮೇಂಟೈನ್ ಮಾಡ್ತಿದ್ದೀವಿ. ಮತ್ತು ಇಲ್ಲಿ ಡ್ರೈ ಪ್ರೆಗ್ನೆಂಟ್ ಸೆಕ್ಷನ್ ಅಂತ ಇದೆ. ಅಂದರೆ ಪ್ರೆಗ್ನೆನ್ಸಿ ಪೀರಿಯಡ್ ಅಂತ ತಗೊಂಡಾಗ ಹಸುವಲ್ಲಿ ನಿಮಗೆ ಸೇಮ್ ಒಂಬತ್ತು ತಿಂಗಳಿರುತ್ತೆ. ಆ ಒಂಬತ್ತು ತಿಂಗಳಲ್ಲಿ ನಾವು ಏಳು ತಿಂಗಳಷ್ಟೇ ಹಾಲು ಕರಿಬೇಕು. ಲಾಸ್ಟ್ ಟೂ ಮಂತ್ಸ್ ಏನಿರುತ್ತೆ ಆ ಟೂ ಮಂತ್ಸನ್ನ ನಾವು ಹಾಲು ಕರಿಯಂಗಿಲ್ಲ. ಅದು ಕಂಪಲ್ಸರಿ ನಾವು ಡ್ರೈ ಪೀರಿಯಡ್ ಬಿಡಲೇಬೇಕು. ನೀವು ಕಂಪಲ್ಸರಿ ಏನಾದ್ರು ಬಿಟ್ಟಿಲ್ಲ, ಬರೀ ಒಂದು ತಿಂಗಳೇನಾದ್ರು ಬಿಟ್ಟಿದ್ದೀರಾ ಅಂದರೆ ಅದು ತುಂಬ ಚೆನ್ನಾಗೇ ನಿಮಗೆ ಈ ಕರಾವಳಿ ಹಾಲು ಕೊಟ್ಟರು ಕೂಡ ನೆಕ್ಸ್ಟ್ ಕರಾವಳಿ ಕರು ಹಾಕಿದಾದ್ಮೇಲೆ ಹಾಲು ತುಂಬ ಡೌನ್ ಆಗುತ್ತೆ. ಈ ಕರಾವಳಿ ಇಪ್ಪತ್ತು ಲೀಟ್ರ್ ದಿನಕ್ಕೆ ಕೊಟ್ಟಿದೆ ಅಂದರೆ ನೆಕ್ಸ್ಟ್ ಕರಾವಳಿ ಬರೀ ಹತ್ತು ಲೀಟ್ರ್ ಇಲ್ಲಾಂದರೆ ಹದಿನೈದು ಲೀಟ್ರ್ ಅಷ್ಟೇ ಬರುತ್ತೆ. ಅದಕ್ಕೆ ಲಾಸ್ಟ್ ಟೂ ಮಂತ್ಸ್ ಏನಿದೆ ಅದು ಕಂಪಲ್ಸರಿ ಡ್ರೈ ಮಾಡಲೇಬೇಕಾಗುತ್ತೆ. ಇಲ್ಲಿ ನೀವು ನೋಡ್ಬೋದು ನಾವು ಯಾವುದೋ ಹಸು ಕಟ್ಟಿಲ್ಲ. ಕಟ್ಟಿದ್ರೆ ಏನಾಗುತ್ತೆ ಅಂದರೆ ಸ್ಟ್ರೆಸ್ ಆಗುತ್ತೆ. ಸ್ಟ್ರೆಸ್ ಆಗದಿರೋದ್ರಿಂದ ಅಡ್ರಿನಲ್ ಗ್ಲ್ಯಾಂಡ್ ಅಂತ ಇರುತ್ತೆ, ಅದು ಸ್ಟಿಮ್ಯುಲೇಟ್ ಆಗುತ್ತೆ, ಕಾರ್ಟಿಕೋಸ್ಟಿರಾಯ್ಡ್ಸ್ ಅಂತ ರಿಲೀಸ್ ಆಗುತ್ತೆ ಅನಿಮಲ್ ಬಾಡಿಯಲ್ಲಿ. ಅದು ಹಾಲಿಗೂ ಬರುತ್ತೆ, ಅನಿಮಲ್ಗೂ ಕೂಡ ತುಂಬ ಸಮಸ್ಯೆ ಆಗುತ್ತೆ, ನಾವು ಕುಡಿದ್ರೆ ನಮಗೂ ಕೂಡ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ನಾವು ಕಟ್ಟಲ್ಲ.
ನೀವೇ ನೋಡ್ಬೋದು, twenty four bar seven feed and fodder ಮೇವಿರುತ್ತೆ, ಮತ್ತು ನೀರು ಕೂಡ ಇಟ್ಟಿರ್ತೀವಿ, ಮತ್ತು ಮ್ಯಾಟ್ಸ್ ಇದೆ ರೆಸ್ಟಿಂಗ್ ಪರ್ಪಸ್ಗೆ. ಸೊ ಈ ಥರ ನಾವು ಮೇಂಟೈನ್ ಮಾಡ್ತಿದ್ದೀವಿ ಇಲ್ಲಿ. ಡಿಸೀಸ್ ಪ್ರಿವೆನ್ಷನ್ ಅಂತ ಬಂದಾಗ ನಾವು ಫಸ್ಟ್ ಇಂಪಾರ್ಟೆನ್ಸ್ ಕೊಡಬೇಕಾಗಿರೋದು ನಾವು ಹಸುಗೆ ಏನು ಫೀಡ್ ಮಾಡ್ತಿದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮೇವು ಹೆಂಗೆ ಏನು ಕೊಡ್ತಿದ್ದೀರಾ, ಹಸುನ ಯಾವ ಥರ ಮೇಂಟೈನ್ ಮಾಡ್ತಿದ್ದೀರಾ ಅದ್ರ ಮೇಲೆ ಡಿಸೈಡ್ ಆಗುತ್ತೆ. ನೀವು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಅಂದರೆ ಯಾವುದು ಕಾಯಿಲೆ ಆಗಲ್ಲ. ಚೆನ್ನಾಗಿ ಫೀಡ್ ಆ್ಯಂಡ್ ಫಾಡರ್ ಕ್ವಾಲಿಟಿ ಇರೋದು ಕೊಟ್ಟಿದ್ದೀರಾ ಅಂದರೆ ಕನ್ಸೆಪ್ಷನ್ ಪ್ರಾಬ್ಲಮ್ಸ್ ಕೂಡ ಏನೂ ಆಗಲ್ಲ, ಗಬ್ಬ ಕೂಡ ನಿಲ್ಲುತ್ತೆ. ಮತ್ತು ಅಬ್ಸರ್ವೇಷನ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಡೈರಿಯಲ್ಲಿ. ಇವಾಗ ಹೀಟಿಗೆ ಬಂದಿರುತ್ತೆ ಹಸು, ಕರೆಕ್ಟ್ ಟೈಮಿಗೆ ನೀವು ಇನ್ಸೆಮಿನೇಷನ್ ಮಾಡಿಸಿಲ್ಲ ಅಂದರೆ ಹೀಟ್ ನಿಲ್ಲಲ್ಲ. ಸೊ ಈ ಥರ ಸಮಸ್ಯೆ ಎಲ್ಲ ಆಗುತ್ತೆ. ಇನ್ನು ಪ್ರಿವೆನ್ಷನ್ ಅಂತ ಬಂದಾಗ ನಾವು ವ್ಯಾಕ್ಸಿನೇಷನ್ ವರ್ಷಕ್ಕೆ ಒಂದ್ಸಲ ಮಾಡಿಸ್ತೀವಿ. ಕಾಲ್ಬಾಯಿ ಜ್ವರ, ಗಂಟ್ಲು ಬೇನೆ ಮತ್ತು ಚಕ್ ಚಪ್ಪೆ ರೋಗ ಅಂತ B Q H S F M D ಅಂತ ವರ್ಷಕ್ಕೆ ಒಂದ್ಸಲ. ಮತ್ತು ಸಿಕ್ಸ್ ಮಂತ್ಸ್ ಒನ್ಸ್ ನಾವು ಕಾಲ್ಬಾಯಿ ಜ್ವರದ್ ಮಾಡಿಸ್ತೀವಿ. ಗಂಟ್ಲು ಬೇನೆ ರೋಗ ಕೇಳಿರ್ತೀರ ಎಲ್ ಎಸ್ ಡಿ ಅಂತ, ಅದು ವರ್ಷ ಅಷ್ಟೇ ವರ್ಷಕ್ಕೆ ಎರಡು ಸಲ ವ್ಯಾಕ್ಸಿನ್ ಮಾಡ್ತೀವಿ. ಮತ್ತು ಡಿವಾರ್ಮಿಂಗ್ ಜಂತುಳದ ಔಷಧಿ ನಾಲ್ಕು ತಿಂಗ್ಳಿಗೆ ಒಂದ್ಸಲ ಮಾಡ್ತೀವಿ. ಸೊ ಇಷ್ಟು ನೀಟಾಗಿ ನೋಡಿಕೊಂಡ್ರೆ ಇನ್ನು ಬೇರೆ ಸಮಸ್ಯೆ ಎಲ್ಲ ಏನೂ ಆಗಲ್ಲ.
ಅಕ್ಷಯಕಲ್ಪ ಬಗ್ಗೆ ಪರಿಪೂರ್ಣವಾಗಿ ನೀವು ತಿಳ್ಕೋಬೇಕು ಅಂತಂತಂದರೆ ಯಾವುದೇ ಸಂಚಿಕೆಗಳನ್ನು ಕೂಡ ಮಿಸ್ ಮಾಡಬಾರ್ದು. ನೀವು ಮುಂದಿನ ಸಂಚಿಕೆಯನ್ನು ನೋಡೋದಕ್ಕೆ ಮುಂಚೆ ಹಿಂದಿನ ಸಂಚಿಕೆಯನ್ನು ಕೂಡ ನೋಡಿರಬೇಕು. ಇದರ ನಂತರ ಮುಂದೆ ಬರ್ತಕ್ಕಂಥ ಸಂಚಿಕೆಯನ್ನು ಕೊಡಿ, ನಿಮ್ಗೆ ಇನ್ನೂ ಜಾಸ್ತಿ ಮಾಹಿತಿ ಸಿಗ್ತಾ ಹೋಗುತ್ತೆ.